ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನೋಡಿ, ನಾವೀಗೊಂದು ನಮ್ಮ ಫ್ಯಾಮಿಲಿ ಎಲ್ಲ ಆಗಿ ಒಂದು ಮದುವೆಗೆ ಹೋಗ್ತಾ ಇದ್ದೇವೆ ಈಗ. ಮದುವೆಯಲ್ಲಿ ಅಂದರೆ ನಮ್ಮ ಊರಲ್ಲೇ ಸ್ವಲ್ಪ ಹತ್ತಿರದೇ, ನಮ್ಮ ಮನೆಯಿಂದ ಒಂದು ಅರ್ಧ ಗಂಟೆ ದಾರಿ ಅಷ್ಟೇ, ಅರ್ಧ ಅರ್ಧ ಮುಕ್ಕಾಲು ಗಂಟೆ ದಾರಿ ಉಂಟು. ಹಾಗೆ ನಾನು, ನನ್ನ ತಂಗಿ, ತಂಗಿ ಮಗ, ಅತ್ತೆ, ಅಮ್ಮ, ಅರ್ಜು ಎಲ್ಲರೂ ಸಹ ಹೋಗ್ತಾ ಇದ್ದೇವೆ ಈಗ. ಅದೀಗ ಒಂದು ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿದೆ ನಾವು ಮನೆಯಿಂದ ಹೊರಡುವಾಗ. ಅರ್ಜು ಮತ್ತು ಸರಿ ಕೂತಲ್ಲೇ ಕೂತ್ಕೊಳ್ಳೋದಿಲ್ಲ ಅವ, ಅವ ಕೂತಲ್ಲೇ ತಿರುಗುತ್ತಾ ಇರ್ತಾನೆ ಅವ, ಪೋಖ್ರಿ ಸಣ್ಣ ಒಂದು ಪೋಖ್ರಿ ಮಾಡ್ತಾ ಇರ್ತಾನೆ ಅವ. ಹಾಗೆ ನಾವೀಗ ಹೋಗುವ ದಾರಿ ಅಂದರೆ ತೃಕ್ಕನಾಡು ದಾರಿಯಾಗಿ ಹೋಗುದು ಈಗ. ನೋಡಿ, ಅಲ್ಲಿಂದ ತೃಕ್ಕನಾಡು ಬೀಚ್ ನೋಡಿ ಅಂತೆ. ಅಂದರೆ ನನ್ನ ಸ್ನೇಹಿತರಲ್ಲಿ ಸಣ್ಣ ಒಂದು ಇಲ್ಲಿನ ವಿಶೇಷ ಎಲ್ಲ ತೋರಿಸ್ತಾ ಹೋಗ್ತಾ ಇದ್ದೇನೆ. ಇದು ತೃಕ್ಕನಾಡು ದೇವಸ್ಥಾನ. ಹಾಗೆ ಮದುವೆ ಹಾಲಿಗೆ ಮುಟ್ಟಿದೆವು ನಾವು. ಹಾಗೆ ನಾವು ಹೋಗುವಾಗ ನಮ್ಮ ಶಾಸ್ತ್ರ ಅಂದರೆ ಅಂಕಲ್ದಾರೆ ಅಂಕಲ್ದಾರೆ ಆಗ್ತಾ ಇತ್ತು.
ಹಾಗೆ ಹುಡುಗಿಯ ಅಂಕಲ್ ದಾರ ಆಯಿತು, ಈಗ ಹುಡುಗಂದು ಆಗ್ತದೆ. ಈಗ ಅದಕ್ಕೋಸ್ಕರ ಎಲ್ಲರೂ ಹೋಗ್ತಾ ಇದ್ದಾರೆ. ಒಟ್ಟಿಗೆ ಹುಡುಗ ಸಹ ಇದ್ದಾನೆ, ಮದುಮಗ. ಹಾಗೆ ಹುಡುಗನ ಅದು ಅಂಕಲ್ ದಾರ ಎಲ್ಲ ಆಯಿತು. ಆಮೇಲೆ ಈಗ ಹುಡುಗನಿಗೆ ಡ್ರೆಸ್ ಮಾಡ್ತಾ ಇದ್ದಾರೆ. ಅಂದರೆ ನಮಗೆ ರೂಮಿನೊಳಗೆಲ್ಲ ಡ್ರೆಸ್ ಮಾಡಲಿಕ್ಕಿಲ್ಲ, ಹೊರಗೆ ಡ್ರೆಸ್ ಮಾಡೋದು ಹುಡುಗನಿಗೆ. ಹಾಗೆ ಈಗ ಡ್ರೆಸ್ ಎಲ್ಲ ಆಗಿ ಹುಡುಗ ಮಂಟಪಕ್ಕೆ ಹೋಗ್ತಿದ್ದಾರೆ. ಹಾಗೆ ಈಗ ಮದುಮಗಳಿಗೆಲ್ಲ ರೆಡಿ ಆಯಿತು. ನೋಡಿ, ಮದುಮಗಳು ಬರ್ತಾ ಇದ್ದಾಳೆ ಈಗ.
ನಮ್ಮದು ಅಂದರೆ ಮದುವೆ ಶಾಸ್ತ್ರ ಅಂದರೆ ತುಂಬ ದೊಡ್ಡದುಂಟು. ನಾನು ಎಲ್ಲ ವೀಡಿಯೋ ತೆಗಿಲಿಲ್ಲ, ನಾನು ಸ್ವಲ್ಪ ಮಾತ್ರ. ಅಂದರೆ ನಿಮಗೆ ಸಹ ನೋಡುವಾಗ ಬೋರ್ ಆಗ್ತದೆ, ಅಂದರೆ ವೀಡಿಯೋದ ಲೆಂತ್ ಜಾಸ್ತಿ ಆಗ್ತದೆ. ಹಾಗೆ ಸ್ವಲ್ಪ ಸ್ವಲ್ಪನೇ ತೆಗೆದದ್ದು, ಇಂಪಾರ್ಟೆಂಟ್ ಮಾತ್ರ. ಈಗ ನೋಡಿ, ಹುಡುಗಿಯ ಕಾಲಿಗೆ ಕಾಲುಂಗುರ ಹಾಕೋದು ಹುಡುಗಿಯ ತಾಯಿ.
ಹಾಗೆ ನೋಡಿ, ತುಂಬ ಹೆಣ್ಣು ಮಕ್ಕಳದ್ದು ಡ್ಯಾನ್ಸ್ ಎಲ್ಲ ಆಗ್ತಾ ಇತ್ತು ಅಲ್ಲಿ. ಚಂದ ಮಾಡಿದ್ದಾರೆ ಡ್ಯಾನ್ಸ್ ಎಲ್ಲ. ನನಗೆ ಅಂದರೆ ಫುಲ್ ಆಗುವ ವೀಡಿಯೋ ಲೆಂತಿ ಆಗ್ತದಲ್ಲ, ಸ್ವಲ್ಪವೇ ತೆಗ್ದದ್ದು. ಇದು ನನ್ನ ತಂಗಿ, ಅತ್ತೆ ಮತ್ತು ಮಾವ. ಮಾತ್ರ ಎಂಥ ಸೆಕೆ ಆಗ್ತಿತ್ತು ಗೊತ್ತುಂಟಾ, ತುಂಬ ಸೆಕೆ. ಈಗ ನನಗೆ ಸೆಕೆ ಜಾಸ್ತಿಯಾಗಿ ಹೋಗಿದೆ. ಆ ದಿವಸ ಸಾಕು ಸಾಕಾಗಿದೆ. ಹಾಗೆ ಮತ್ತೆ ನಾವು ವಿಶ್ ಮಾಡಲಿಕ್ಕೆಲ್ಲ ಹೋದೆವು. ಅಂದರೆ ನಂದು ಮತ್ತು ನನ್ನ ಹಸ್ಬೆಂಡ್ ಅವರು ಮತ್ತೆ ಬಂದದ್ದು, ನಾವು ಫಸ್ಟ್ ಬಂದದ್ದು. ಅವರು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟಾಗಿ ಬಂದದ್ದು ಅವರು. ಹಾಗೆ ನಾವೊಂದು ಫೋಟೋ ಎಲ್ಲ ತೆಗೆದಾಯಿತು. ಹಾಗೆ ಮದುವೆದು ಕಾರ್ಯಕ್ರಮ ಅಂದರೆ ನಾವು ಊಟ ಆಗಿ ಮನೆಗೆ ಹೊರಟಿದೆವು. ಇದು ಮಾರನೇ ದಿವಸ ಹುಡುಗನ ಮನೆಯಲ್ಲಿ ರಿಸೆಪ್ಷನ್. ಅದು ಸಣ್ಣ ಒಂದು ವ್ಯೂ.
ಹಾಗೆ ನಾವೀಗ ಹುಡುಗನ ಮನೆಗೆ ಹೋಗ್ತಾ ಇದ್ದೇವೆ. ಅಂದರೆ ಅಲ್ಲಿ ಹೋಗುವಾಗ ಗೇಮೆಲ್ಲ ಆಗ್ತಾ ಇತ್ತು. ಅಲ್ಲಿ ಹೆಚ್ಚೇನು ಕಾರ್ಯಕ್ರಮ ಏನಿರಲಿಲ್ಲ. ಅಂದರೆ ಹುಡುಗಿಯ ಮನೆಯವರೆಲ್ಲ ಬಂದಿದ್ದರು. ಹಾಗೆ ಅಲ್ಲಿ ಗೇಮಿಗೆ ಅಂತ ಎಲ್ಲರೂ ಕ್ಲ್ಯಾಪೆಲ್ಲ ಹಾಕ್ತಾ ಇದ್ದಾರೆ. ಹಾಗೆ ಮದುವೆ ಕಾರ್ಯಕ್ರಮ ಆಯಿತು, ರಿಸೆಪ್ಷನ್ ಆಯಿತು. ಇಷ್ಟೇ ಇರೋದು.